ನಮಸ್ಕಾರ, ನಾನು ನಿಮ್ಮ Chethan D V G, master numerologist, tarot card reader ಹಾಗೂ ರೇಖಿ Healer. ಇವತ್ತಿನ ಸಬ್ಜೆಕ್ಟ್ ಏನಪ್ಪಾ ಅಂತ ಅಂದ್ರೆ, ಹೆಸರಿನ ಮೊದಲಿನ ಅಕ್ಷರ ಅಂದ್ರೆ ಯಾವ ತರಹ ಅರ್ಥ ಕೊಡುತ್ತೆ, ಹೆಸರಿನ ವ್ಯಕ್ತಿ ಯಾವ ತರ ಇರ್ತಾರೆ ಹಾಗೂ ಅವರ ಹಾವಭಾವಗಳು ಯಾವ ತರ ಇರುತ್ತೆ, ಅವರ ಕ್ವಾಲಿಟಿ ಕ್ವಾಂಟಿಟಿ ಯಾವ ತರ ಇರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. K ಅಂದರೆ ಕ ಅಕ್ಷರ. ಈ ಅಕ್ಷರದಿಂದ ಪ್ರಾರಂಭವಾಗುವ ವ್ಯಕ್ತಿ ಯಾರೇ ಆಗಿರಬಹುದು, ಅವರು ಇದೇ ತರಹ ಇರ್ತಾರೆ ಅಂತಾನೆ ಹೇಳಬಹುದು. ಯಾಕೆ ಅಂತ ಅಂದ್ರೆ ಈ ವ್ಯಕ್ತಿಗಳು ಕ್ವಾಲಿಟಿ ಕ್ವಾಂಟಿಟಿಯಲ್ಲಿ ಕಮ್ಮಿ ಇಲ್ಲ ಅಂತಾನೆ ಹೇಳಬಹುದು. ಈ ವ್ಯಕ್ತಿ ಹೆಚ್ಚು ಸಹಕಾರಿ ಆಗಿರ್ತಾರೆ ಅಂತಾನೆ ಹೇಳಬಹುದು ಮತ್ತು ವರ್ಚಸ್ವಿ ವ್ಯಕ್ತಿತ್ವವನ್ನು ಸಹ ಹೊಂದಿರ್ತಾರೆ. ಇವರು ತಮ್ಮ ಭಾವನೆಗಳೊಂದಿಗೆ ಯಾವಾಗಲೂ ಸಹ ಸಂಪರ್ಕದಲ್ಲಿ ಇರ್ತಾರೆ ಅಂತಾನೆ ಹೇಳಬಹುದು. ಇವರು ಯಾವಾಗಲೂ ಅಂತಹ ಪ್ರಜ್ಞೆಯ ಮೇಲೆ ಅವಲಂಬಿತವಾಗಿರುವಂತಹ ವ್ಯಕ್ತಿ ಅಂತಾನೆ ಹೇಳಬಹುದು. ಯಾವಾಗಲೂ ಇತರ ವ್ಯಕ್ತಿಗಳನ್ನ ಅಥವಾ ಇತರ ವ್ಯಕ್ತಿಗಳನ್ನ ರಂಜಿಸುವಲ್ಲಿ ಅಂದ್ರೆ ಎಂಟರ್ಟೈನ್ಮೆಂಟ್ ಕೊಡುವಂತಹ ಉತ್ಕೃಷ್ಟವಾಗಿರ್ತಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇಂತಹ ವ್ಯಕ್ತಿಗಳು ಪಾರ್ಕ್, ತೋಟಗಳು ಮತ್ತೆ ಭಾವನೆಗಳನ್ನು ಪೋಷಿಸುವ ಮತ್ತು ಬೆಳೆಸುವ ಅವರು ಆಳವಾದ ಪ್ರೀತಿಯನ್ನ ಹೊಂದಿರ್ತಾರೆ ಅಂತಾನೆ ಹೇಳ್ಬೋದು. ಇದು ಗುಡ್ ಕ್ವಾಲಿಟಿ. ಅವರು ತಮ್ಮ ಸುತ್ತಮುತ್ತಲಿನವರನ್ನ ಯಾವಾಗ್ಲೂ ಸಹ ಪ್ರೇರೇಪಿಸ್ತಾನೆ ಇರ್ತಾರೆ. ಯಾಕೆಂದ್ರೆ ಅವರಲ್ಲಿ ಆತರ ಕ್ವಾಲಿಟಿ ಇರುತ್ತೆ. ಆದಾಗ್ಯೂ ಅವರ ಜೀವನದಲ್ಲಿ ಅನಿರೀಕ್ಷಿತ ಘಟನೆಗಳನ್ನು ಸಹ ಎದುರಿಸಬಹುದು, ಎದುರಿಸ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ, ಬಿಸ್ನೆಸ್ ಮಾಡ್ಬೇಕಾದ್ರೆ ಯೋಚನೆ ಮಾಡದೆ ಹಲವಾರು ಸರಿ ಕೈ ಸುಟ್ಕೊಂಡಿರ್ತಾರೆ ಅಂತಾನೆ ಹೇಳ್ಬೋದು. ಹಠಾತ್ ನಷ್ಟಗಳು ಸಹ ಆಗಿರುತ್ತೆ ಕೆಲವೊಮ್ಮೆ. ಕೆಲವೊಮ್ಮೆ ಇವರ ಜೀವನದಲ್ಲಿ ಅಪಘಾತಗಳು ಸಹ ಆಗಿರುತ್ತೆ ಅಂತಾನೆ ಹೇಳಬಹುದು. ಮತ್ತೆ ಇನ್ನೊಂದು ಗುಡ್ ಕ್ವಾಲಿಟಿ ಏನು ಅಂತ ಅಂದ್ರೆ, ಇವರಲ್ಲಿ ಹಣಕಾಸಿನ ವಿಷಯದಲ್ಲಿ ಇವರು ತುಂಬಾ ಅದೃಷ್ಟವಂತರು ಅಂತಾನೆ ಹೇಳಬಹುದು. ಯಾಕೆಂದ್ರೆ ಅಂತಹ ಗುಡ್ ಕ್ವಾಲಿಟಿ ದೇವ್ರು ಕೊಟ್ಟಿರ್ತಾನೆ. ಶ್ರೀಮಂತರಾಗುವ ಸಾಮರ್ಥ್ಯವನ್ನು ಇವರು ಹೆಚ್ಚಾಗಿ ಹೊಂದಿರ್ತಾರೆ ಅಂತಾನೆ ಹೇಳಬಹುದು. ಈ ಕ್ವಾಲಿಟಿ ಎಲ್ಲ ನಿಮಗೆ ಹೊಂದಾಣಿಕೆಯಾಗಿದ್ರೆ ಅಥವಾ ಇದರಲ್ಲಿ ನಿಮಗೆ ಹೇಳಿದಂತಹ ಗುಡ್ ಕ್ವಾಲಿಟಿಗಳು, ಗುಡ್ ನೇಮ್ ಫೇಮ್ ಬರ್ತಾ ಇಲ್ಲ ಅಂತ ಅಂದ್ರೆ ದಯವಿಟ್ಟು ಈ ಅಕ್ಷರದಲ್ಲಿ ಇಟ್ಟುಕೊಂಡಿರುವಂತಹ ಹೆಸರಲ್ಲಿ ಏನಾದರೂ ಅಡಚಣೆ ಆಗಿರುತ್ತೆ ಅಂತಾನೆ ಹೇಳಬಹುದು. ಈ ಅಡಚಣೆಯನ್ನು ತಿಳಿದುಕೊಳ್ಳಲು ಈ ಹೆಸರು ಅದೃಷ್ಟ ಇದ್ದರೂ ಸಹ ಅದೃಷ್ಟವಾಗ್ತಾ ಇಲ್ಲ ಅಂತ ಕೊರಗಬೇಡಿ. ದಯವಿಟ್ಟು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಈ ಹೆಸರಿನ ಪ್ರಭಾವ ಯಾವ ತರ ಇದೆ, ನಿಮ್ಮ ಹೆಸರಿನ ಪ್ರಭಾವ ಯಾವ ತರ ಬರ್ತಾ ಇದೆ, ನಿಮಗೆ ಒಳ್ಳೆಯದು ಮಾಡ್ತಾ ಇದೆಯೋ ಅಥವಾ ಇಲ್ಲವೋ ಎಂಬುದನ್ನ ನಾನು ತಿಳಿಸ್ಕೊಡ್ತೇನೆ. ಹಾಗೂ ಈ ವಿಡಿಯೋ ಹಲವಾರು ಜನರ ಜೊತೆ ಶೇರ್ ಮಾಡಿ ಅಂತ ಅವರಿಗೂ ಸಹ ಉಪಯೋಗ ಆಗ್ಲಿ ಅಂತ ತಿಳಿಸುತ್ತಾ ಈ ವಿಡಿಯೋವನ್ನ ಎಂಡ್ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.